ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತು ನಾವು ಸಂಸ್ಕೃತದ ಪ್ರಾಹೇಳಿಕ ಅಂದರೆ ಒಗಟು, ಅದನ್ನು ತಿಳಿಯೋಣ. ಇದು ಯಾವುದು ಅಂತ ಹೇಳಿದರೆ ನೋಡಿ, ನಕಾರಾದಿ. ನಕಾರ ಅಂತಹ ಮಧ್ಯೆ ಯಃ ತಸ್ಯ ತಿಷ್ಠತಿ. ತವಾಪಿ ಅಸ್ತಿ, ಮಮಾಪಿ ಅಸ್ತಿ, ಯದಿ ಜಾನಾತಿ ತದ್ವದ. ಅಂದರೆ ನಕಾರಾದಿ, ನಕಾರದಿಂದ ಆರಂಭವಾಗುತ್ತದೆ. ನಕಾರ ಅಂತ ನಕಾರದಿಂದ ಕೊನೆಗೊಳ್ಳುತ್ತದೆ. ಮಧ್ಯೆ ಯಹ ತಿಷ್ಠತಿ, ಮಧ್ಯದಲ್ಲಿ ಯಾವನೋ ಇದ್ದಾನೆ, ಯಾವನೋ ಇದ್ದಾನೆ. ನಕಾರದಿಂದ ಪ್ರಾರಂಭ ಆಗುತ್ತದೆ, ನಕಾರದಿಂದಲೇ ಕೊನೆಗೊಳ್ಳುತ್ತದೆ. ಮಧ್ಯೆ ಯಾವನೋ ಇದ್ದಾನೆ. ತವ ಅಪಿ ಅಸ್ತಿ, ನಿಮ್ಮಲ್ಲೇ ಇದ್ದಾನೆ. ಮಮ ಅಪಿ ಅಸ್ತಿ, ನನ್ನಲ್ಲಿದ್ದಾನೆ. ಅಂದರೆ ಎಲ್ಲರಲ್ಲಿದ್ದಾನೆ. ಹಾಗಾದರೆ ಇದರ ಉತ್ತರವನ್ನು ಹೇಳ್ಬೋದಾ ಸ್ನೇಹಿತರೆ? ಇದು ಬಹಳ ಸುಲಭ. ನಕಾರದಿಂದ ಆರಂಭ ಆಗುತ್ತದೆ, ನಕಾರದಿಂದ ಕೊನೆಗೊಳ್ಳುತ್ತದೆ. ಮಧ್ಯೆ ಯಾವನೋ ಇದ್ದಾನೆ, ಯಹ ತತ್ರ ತಿಷ್ಠತಿ, ಯಾವನೋ ಇದ್ದಾನೆ ಅಂದರೆ ಯಕಾರ ಅಂತ ತಿಳ್ಕೊಳ್ಳೋಣ. ನಕಾರದಿಂದ ಆರಂಭ, ನಕಾರದಿಂದ ಕೊನೆಗೊಳ್ಳೋದು, ಮಧ್ಯೆ ಯಕಾರ. ನಿಮಗೆ ಗೊತ್ತಾಯ್ತಲ್ಲ? ಅಂದರೆ ನಯನ, ಕಣ್ಣು. ತವ ಅಪಿ ಅಸ್ತಿ, ನಿನ್ನಲ್ಲಿದೆ. ಮಮ ಅಪಿ ಅಸ್ತಿ, ನನ್ನಲ್ಲಿದೆ, ಎಲ್ಲರಲ್ಲಿದೆ. ಅದೇ ನಯನ, ಕಣ್ಣು ಅಂತ ಅರ್ಥ. ನಮಸ್ತೆ.